ಹೆಸರೇನು?
ravikumar gunda mustoor. ಬರೇ ಮುಷ್ಟೂರ್ ಅಂತ ಹೊಡೆದ್ರ ಸಾಕ್ ಬರ್ತದ.
ನನ್ನೊಂದು ಹೊಡಿ ಬರ್ತ ನಾನು.
ಎರಡು ಟೀಮ್ಗಳು ನಿಂದಿರ್ಬೇಕು. ಎರಡು ಟೀಮ್ ಟಾಸ್ ಆಯ್ತು ಸರ್, ಟಾಸ್ ಆಯ್ತಾ? ಎರಡು ಟೀಮ್ ಕ್ಯಾಪ್ಟನ್ ಟಾಸಿಗೆ ಒಂದು.
ಹಲೋ ಹಲೋ, ನೆಕ್ಸ್ಟ್ ಪಂದ್ಯಾವಳಿ ನೆಕ್ಸ್ಟ್ ಪಂದ್ಯಾವಳಿ ಆಲ್ದರ್ತಿ ವರ್ಸಸ್ ಮುಷ್ಟೂರು. ಮುಷ್ಟೂರಿನ ಮೂರನೇ
ಈಗ ಟಾಸ್ ಲಿಂಗಣ್ಣವ್ರೆ, ಲಿಂಗಣ್ಣವ್ರೆ, ಲಿಂಗಣ್ಣ ಒಂದ್ ನಿಮಿಷ. ಟಾಸ್ ನಮ್ಮ ರಂಗಣ್ಣ ಸೆಕ್ರೆಟರಿ ಅವರು ಟಾಸ್ ಮಾಡ್ಬೇಕಾಗಿ ಅವರಲ್ಲಿ ವಿನಂತಿ. ರಂಗಣ್ಣ ಸೆಕ್ರೆಟರಿ.
ಮೊದಲ ಬೆಳಕಿನ ಕಬಡ್ಡಿ ಪಂದ್ಯಾವಳಿಗೆ ಊಟದ ವ್ಯವಸ್ಥೆ ಮಾಡಿರ್ತಂತ ರಂಗಣ್ಣ ಸೆಕ್ರೆಟರಿ ಅವರಿಂದ toss.
Toss win by Hattigudur, choice raid.
Toss win by Hattigudur, choice by raid.
ಏ ನಿಂದ್ರ, ಏ ಒಂದ್ ಸೆಕೆಂಡ್ ಬರ್ರಿ, ಹಿಂದಕ್ ಬಾ.
ನಿಜವಾಗ್ಲೂ ಕೂಡ ಬಹಳ ಸಂತೋಷವಾಗ್ತದೆ. ಈ ಒಂದು ಚಳಿಯಲ್ಲಿ ಎಲ್ಲರೂ ಕೂಡ ಇಂಥ ಆಸಕ್ತಿಯಿಂದ ಕಾದು ಕುಂತು ನೋಡ್ತಾ ಇದ್ರಿ ಈ ಒಂದು ಕಬಡ್ಡಿ ಪಂದ್ಯಾವಳಿಯನ್ನು.
Okay okay.
Next team Aldarthi Mushtur. Reddy Nayak ಅವರ ಮಾರ್ಗದರ್ಶನದ ಮುಷ್ಟೂರು ಟೀಮ್ ಇನ್ನು ಕಾದು ನೋಡಬೇಕಾಗಿದೆ.
ತೂಕದ ವ್ಯವಸ್ಥಾಪಕರು Rangaswamy sir, Khan sir. Next Shivaji boys H R K A versus Maruteshwara Kolur A.
ಹೌದು, catch, super catch, raider out,
Hanumareddy ಅವರು, ತೂಕದ ವ್ಯವಸ್ಥಾಪಕರು ಹನುಮರೆಡ್ಡಿ. ಈ ತಂಡ ಎರಡು ತಂಡ ತೂಕ ಮಾಡಿ ನೀವು. Shivaji boys H R K A, Shivaji boys H R K A versus Maruteshwara Kolur A.
raider out.
ಈ ಎರಡು ತಂಡದ ಆಟಗಾರರ ತೂಕದ ವ್ಯವಸ್ಥೆ ಮಾಡ್ಬೇಕು.
ಹಾ, ರೈಡರ್ ಒನ್ ಪಾಯಿಂಟ್. ಹೋಗು
ಲೈನ್ ನಂಬರ್ ಚಂದ ಹುಸೇನ್ ಅವರು ಆಟದ ಕಡೆ ಗಮನ ಕೊಡಬೇಕು. ಈಗ ಮುಷ್ಟೂರು ಪಂದ್ಯದ ಆಂಕರಿಂಗ್ ಆಂಜನೇಯ ಅವರು ಮಾಡ್ತಾರೆ, ಅವರ ಅಭಿಮಾನಿಗಳು ಸಹಕರಿಸಬೇಕು.
ಅಂಪೈರ್ ನೀವು ಸ್ವಲ್ಪ ಹಿಂದಕ್ಕೆ ನಿಂತ್ಕೊಂಡ್ರೆ ಬರ್ಬೋದಾಗ್ತದೆ.
ಅನಿಲ್ ನಾಯಕ್ ಅವರ ಸಾರಥ್ಯದ ಹತ್ತಿಗೂಡು ಟೀಮ್ ತುಂಬಾ ಅದ್ಭುತವಾಗಿ ಆಡ್ತಾ ಇದೆ.
ಒಳ್ಳೆ ಕ್ಯಾಚ್.
ಎತ್ತ ಎತ್ತ ಬಿಡಬೇಡ.
Devadurga one point raid out.
ಅದ್ಭುತವಾದ ಹಿಡಿತ ದೇವದುರ್ಗ ತಂಡದಿಂದ.
ಯಾರ್ದಂಗ ಫೋನ್ ಇದ್ರೆ ಸ್ವಲ್ಪ ಲೈವ್ ಆನ್ ಮಾಡಿ ನೋಡು, ಲೈಟ್ ಕ್ಲಿಯರ್ ಬರಕತ್ತಿಲ್ಲ. ಯಾರ ತಕ ನೋಡು. ಅಣ್ಣ ಲೈವ್ ನೋಡು, ಸ್ವಲ್ಪ ಕ್ಲಿಯರ್ ಆದಿಲ್ಲ. ಹಂಗಲ್ಲ, ಇದು ಇದು ನೆಕ್ಸ್ಟ್ ಆನ್ ಮಾಡ್ತೀನಿ ಅದಕ್ಕೆ. ಹಾಂ,
ಚಂದ ಹುಸೇನ್ ಅವರು ಮಾನ್ಯ ಪೊಲೀಸ್ ಅಧಿಕಾರಿಗಳು ಈ ಚಹಾ ವ್ಯವಸ್ಥೆ ಮಾಡಬೇಕಾಗಿದೆ.
ಅದು ಬರ್ಲಿಲ್ಲಪ್ಪ ಅಂದ್ರೆ ಮತ್ತೆ ಕಟ್ ಮಾಡಿ ಇನ್ನೊಂದ್ಸಲ ಹಾಕ್ಕೋಬೇಕು ಬರ್ತದೆ ಅದಕ್ಕೆ.
ಚಂದ ಹುಸೇನ್ ಅವರಿಂದ ಚಹಾ ವ್ಯವಸ್ಥೆ ಮಾಡಬೇಕು. ಚಹಾದಾನ ಮಾದಾನ ಚಂದ ಹುಸೇನ್ ಅವರೇ. ಈ ಒಂದು ಸಂದರ್ಭದಲ್ಲಿ ಚಹಾನೇ ಬಹಳ ಮುಖ್ಯ.
ಬರಕತ್ತದ? ಚೆನ್ನಾಗಿ ಬರಕತ್ತದ?
ಬೇರೆ ಏನ್ ಕೇಳ್ತಾ ಇಲ್ಲ ಚಂದ ಹುಸೇನ್ ಅವರು, ಓನ್ಲಿ ಫಾರ್ the ಚಹಾ.
ಕ್ಲಿಯರ್ ಆದಿಲ್ಲ? ಕ್ಲಿಯರ್ ಆದಿಲ್ಲ ಲೈವ್ ಮಾಡಿರೋದು ಬೇಡ.
ತುಂಬಾ ಅದ್ಭುತವಾಗಿ ನಡೀತಿರ್ತಕ್ಕಂತ ಮುಷ್ಟೂರು ಅನಿಲದ ಕಬಡ್ಡಿ ಪಂದ್ಯಾವಳಿ.
ಕ್ಲಿಯರ್ ಅದ? ಆಯ್ತು, ಓಕೆ.
ಮುಷ್ಟೂರಿನ ವಿಡಿಯೋಗ್ರಾಫರ್ ಅಂತ ಹೇಳ್ಬೋದು ರವಿಗುಂಡ ಅವರು ಸತತವಾಗಿ ಲೈವ್ ಅಲ್ಲಿ ಇಟ್ಟಿದ್ದಾರೆ. ಯಾವುದೇ ಕೂಡ ಚಳಿಗೆ ಅಂಜದೆ ಲೈವ್ ಗೀತರ ಕಬಡ್ಡಿ ಪಂದ್ಯಾವಳಿ. ಗ್ರಾಮದ ಯುವಕರು ಅವರಿಗೆ ಕೊಡ್ಬೇಕಾಗ್ತದೆ ಸಹಕಾರ. ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ರವಿ ಗುಂಡ ಅವರ ಚಾನೆಲ್ ಅನ್ನು ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಸಿ.
Thank you Basava.
ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಮ್ಯಾನೇಜ್ಮೆಂಟ್ ಅವರು ಗೋಣಿ ಚೀಲದ ವ್ಯವಸ್ಥೆ ಮಾಡಿ ಮ್ಯಾಟ್ ಸ್ವಲ್ಪ ತಿದ್ದಬೇಕು.
ಏ ತಾರ, ಇನ್ನೊಂದ್ ಎರಡು ಮೂರು ತಾರಿ.
ಹೇಳಿ. ಮೊನ್ನೆ ಚಂದ ಹುಸೇನ್ ಅವರೇ, ಚಾ ಇನ್ನೂ ಬರ್ಲಿಲ್ಲ. ಮೊನ್ನೆ ಚಂದ ಹುಸೇನ್ ಅವರೇ, ಪದೇ ಪದೇ ಕೇಳಿಸಬೇಡ್ರಿ, ಅದೇನ್ ದೊಡ್ಡದಲ್ಲ ಐದು ರೂಪಾಯಿ ಚಾ. ಬ್ಯಾಟ್
ರೈಡರ್.
ಮಾಡಿದಂತ ಯುವಕರಿಗೆ ತುಂಬ ಧನ್ಯವಾದಗಳು.
ಒಳ್ಳೆ catch.
Super raid,
Raider two point.
two points. ಅತ್ಯುತ್ತಮವಾದ ರೈಡ್ ಮಾಡಿದ ಯುವಕನಿಗೆ ಧನ್ಯವಾದ.
ಒಳ್ಳೆ ಕ್ಯಾಚ್
Anti cross, one point Devadurga.
Anjaneya artist ಅವರು
ಒಳ್ಳೆ ಕ್ಯಾಚ್.
ಪಂದ್ಯದ ಒಳಗಡೆ ಬಂದು ವೀಕ್ಷಣೆ ಮಾಡಬೇಕು.
Raider out, one point Devadurga.
Raider out.
ಕಲೆಗೆ ಬೆಲೆ ಇದೆ. ಕೋಟಿಗೊಬ್ಬ ನಮ್ಮಣ್ಣ.
ವಿಶೇಷವಾಗಿ ಮಾವನವರ ಅಪೇಕ್ಷೆದ ಮೇರೆಗೆ ಅಣ್ಣನವರು
ರಂಗಸ್ವಾಮಿ ನೆಕ್ಸ್ಟ್ ವೇಟ್ ಚೆಕ್ ಮಾಡಕಪ್ಪ. Maruteshwara Kollur A, Shivaji boys H R K A.
Next Shivaji boys Chandra Hussain ಅವರ ಸಾರಥ್ಯದಲ್ಲಿ ಆಲ್ದರ್ತಿ ತಂಡ ಮತ್ತು ಹನುಮರೆಡ್ಡಿ ನಾಯಕ್ ಅವರ ಸಾರಥ್ಯದಲ್ಲಿ ಮುಷ್ಟೂರು ತಂಡ.
Raider two point, raider two point.
Next Aldarthi ಮತ್ತು ಮುಷ್ಟೂರ್ ಸತತವಾಗಿ ವೇಟ್ ಚೆಕಿಂಗ್ ವ್ಯವಸ್ಥಾಪಕರಿಗೆ ತುಂಬ ಹೃದಯದ ಧನ್ಯವಾದಗಳು.
Maruteshwara Kollur A weight check ಮಾಡ್ಕೋಬೇಕಪ್ಪ. ಮಾರುತೇಶ್ವರ ಕೊಳ್ಳೂರ್ A ಮತ್ತು Shivaji boys A H R K.
Shivaji boys A, Maruteshwara Kolur boys A ಇವರು ತಮ್ಮ ತೂಕವನ್ನು ಚೆಕ್ ಮಾಡಿಕೊಳ್ಬೇಕು. ತೂಕದ ವ್ಯವಸ್ಥಾಪಕರು ಅಲ್ಲೇ ಕುಳಿತಿದ್ದಾರೆ.
ನೆಕ್ಸ್ಟ್ ಎರಡು ಟೀಮ್ ವೇಟ್ ಚೆಕ್ ಮಾಡ್ಕೋಬೇಕಪ್ಪ. Maruteshwara Kollur A, Shivaji boys A H R K.
ಹೌದು ಕ್ಯಾಚ್. ಏ ಸಖತ್ತಾಗಿರೋ catch. Raider out.
Next Aldarthi ಮತ್ತು ಮುಷ್ಟೂರ್ ರೆಡಿ ಆಗಿರ್ಬೇಕು, ಯಾಕಂದ್ರೆ ಸಮಯದ ಅಭಾವ ಬಹಳ ಇದೆ.
ಒಳ್ಳೆ ಜಂಪಿಂಗ್, ಸಖತ್ತಾಗಿರೋ ಜಂಪಿಂಗ್ ಬಿಡೋದು.
ಎರಡು ಗಂಟೆ ಹತ್ತು ನಿಮಿಷ ಆಗಿದೆ, ಇನ್ನು ಒಂದು ಹಂತದ ಆಟ ಕೂಡ ಮುಗಿದಿಲ್ಲ.
ಅಣ್ಣ ಅಣ್ಣ
ದೇವದುರ್ಗ ಹದಿನೈದು, ಹತ್ತಿಗೂಡೂರು ಒಂಬತ್ತು. ದೇವದುರ್ಗ ಹದಿನೈದು, ಹತ್ತಿಗೂಡೂರು ಒಂಬತ್ತು. ಇದೊಂದು ರೋಚಕವಾದ ಪಂದ್ಯ.
ಈ ಮಾರುತೇಶ್ವರ ಕೊಳ್ಳೂರ್ ಎ
ಇನ್ನೊಂದು ಸಾರಿ ಚಾದ ವ್ಯವಸ್ಥೆ ಮಾಡಿಕೊಳ್ಳಿ
super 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 super.
ಅಂಪರ್ಸ್ಗಳಿಗೆ ಮತ್ತು ವ್ಯವಸ್ಥಾಪಕರಿಗೆ.
One point ರೈಡರ್ಗೆ, raider one point.
Ningayya
Catch, raider out,
Ningayya
raider out. ಓಲೆ ಓಲೆ.
Anil Nayak ಅವರ ಕೋಚಿಂಗ್ ಇಂದ ಏನೋ ಒಂದು ತಮ್ಮ ಟೀಮ್ ಕಪ್ ಈ ಸಲ ನಿಂದೆ. ಅದು ಕೋಟಿ.
Raider point. Two point.
Two points.
Raider two point. Raider point.
ಪಂದ್ಯ ಮುಕ್ತಾಯ.
Winner ಯಾರು? ಹದಿನೇಳು. ಯಾವ್ದು ವಿನ್ನರ್?
ದೇವದುರ್ಗ ವಿನ್ ಹದಿನೇಳು ಹತ್ತು.
ದೇವದುರ್ಗ ವಿನ್.
ಅನಿಲ್ ನಾಯಕ್ ಅವರ ಸಾರಥ್ಯದ ಟೀಮ್ ವಿನ್ನಿಂಗ್ ಆಗಿದೆ. ಅತ್ಯುತ್ತಮವಾದ ಕೋಚಿಂಗ್.
ಕುಣದಾರ.
ಮಾನ್ಯ ಚಂದ್ರ ಹುಸೇನ್ ಅವರು ಆ ಪಂದ್ಯದ ಆಟಗಾರರ ಒಂದು ಛಾಯಾಚಿತ್ರವನ್ನು ತೆಗೆದುಕೊಳ್ಬೇಕು.
ನೆಕ್ಸ್ಟ್ ಆಲ್ದರ್ತಿ ಮುಸ್ಟರ್ ಎಂಟ್ರಿ ಆಗ್ಬೇಕು.
ಆಲ್ದರ್ತಿ ಹೊಸ
ಆಲ್ದರ್ತಿ ಮುಸ್ಟರ್ ಬೇಗ ಬೇಗ ಎಂಟ್ರಿ ಆಗ್ಬೇಕಪ್ಪ.
ಚಳಿದ ಹುಡುಗರಿಗೆಲ್ಲರಿಗೆ.
ರಂಗಸ್ವಾಮಿ ವೇಟ್ ಚೆಕ್ ಮಾಡಬೇಕು. ನೆಕ್ಸ್ಟ್ ಟೀಮ್ ಕೊಳೂರು ಮಾರುತೇಶ್ವರ ಕೊಳೂರು ಎ ಮತ್ತು ಶಿವಾಜಿ ಬಾಯ್ಸ್ ಎಚ್ ಆರ್ ಕೆ ಎ.
ಶಿವಾಜಿ.
ಸ್ವಾಮಿ ಸ್ವಾಮಿ ಬಂದ.